ಇಂದು ನಮ್ಮ ಸಂಸ್ಥೆಯ ರಾಜ್ಯಾಧ್ಯಕ್ಷ ಮೋಟಿರಾಮ್ ಚವಾಣ್ ಅವರ ನೇತೃತ್ವದಲ್ಲಿ ಎಲ್ಲ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ಸದಸ್ಯರು ಮತ್ತು ಸಾವಿರಾರು ರೈತ ಸಹೋದರರು ಮಿರಜ್ ವಿಜಯಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರೀ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಈ ಮೂರು ದಿನಗಳ ನಿರಂತರ ಹೋರಾಟವು ಒಂದೇ ಉದ್ದೇಶವನ್ನು ಹೊತ್ತು ಬಂದಿದೆ: ಕಬ್ಬಿಗೆ ನ್ಯಾಯಯುತ ಬೆಲೆ ದೊರಕಿಸಬೇಕು, ರೈತರಿಗೆ ನಿಷ್ಠಾವಂತ ಆದಾಯ ಸಿಗಬೇಕು. ಇಂದಿನ ದಿನಗಳಲ್ಲಿ ಬೆಲೆ ಏರಿಕೆ, ಮಾರುಕಟ್ಟೆ ಅಸ್ಥಿರತೆ ಹಾಗೂ ಕಾರ್ಖಾನೆಗಳ ವಿಳಂಬದಿಂದ ನಮ್ಮ ರೈತರು ಸಂಕಷ್ಟದಲ್ಲಿದ್ದಾರೆ. ಇದರಿಂದಾಗಿ ಸರ್ಕಾರವು ತಕ್ಷಣ ಕ್ರಮ ಕೈಗೊಂಡು ಪ್ರತಿ ಟನ್ನಿಗೆ ಒಂದು ಐದು ಸಾವಿರ ರೂಪಾಯಿಗೆ ಬೆಲೆ ನಿಗದಿ ಮಾಡಬೇಕೆಂಬುದು ನಮ್ಮ ಅತ್ಯವಶ್ಯ ಬೇಡಿಕೆ. ಈ ನೈಜ ರೈತರ ಬೇಡಿಕೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ನಿರಂತರ ಹೋರಾಟದ ಪಾಠದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಈ ಹೋರಾಟ ಇನ್ನಷ್ಟು ತೀವ್ರವಾಗಬಹುದು. ಸರ್ಕಾರ ಸ್ಪಂದಿಸಿದರೆ ರೈತರ ಧ್ವನಿ ರಾಜ್ಯದ ಪ್ರತಿಯೊಂದು ಮೂಲೆಗೆ ಹರಡುತ್ತದೆ. ನಮ್ಮ ಧ್ವನಿ ಸ್ಪಷ್ಟ: ಪ್ರತಿ ಟನ್ಗೆ ಐದು ಸಾವಿರ ರೂಪಾಯಿ, ಒಂದೇ ಆದರ್ಶ, ರೈತನ ಶ್ರಮಕ್ಕೆ ನ್ಯಾಯ ಇದು. ಸರ್ಕಾರವು ಕೂಡಲೇ ಸೂಕ್ತ ಕ್ರಮ ಕೈಗೊಂಡು ರೈತರ ಕಣ್ಣೀರನ್ನು ಒರೆಸಬೇಕು. ನಮ್ಮ ಧ್ವನಿ ಸ್ಪಷ್ಟ: ಪ್ರತಿ ಟನ್ಗೆ ಐದು ಸಾವಿರ ರೂಪಾಯಿ, ಒಂದೇ ಆದರ್ಶ, ರೈತನ ಶ್ರಮಕ್ಕೆ ನ್ಯಾಯ ಇದು. ಸರ್ಕಾರವು ಕೂಡಲೇ ಸೂಕ್ತ ಕ್ರಮ ಕೈಗೊಂಡು ರೈತರ ಕಣ್ಣೀರನ್ನು ಒರೆಸಬೇಕು, ಅವರ ಶ್ರಮಕ್ಕೆ ಗೌರವ ನೀಡಬೇಕು. ಇದು ನಮ್ಮ ಧ್ವನಿ, ಇದು ನಮ್ಮ ಹೋರಾಟದ ಆತ್ಮ. ನಾವು ಎಲ್ಲರೂ ಹೋರಾಟದ ಈ ದಾರಿಯಲ್ಲಿ ಒಟ್ಟಾಗಿ ಇದ್ದರೆ ರೈತರ ಧ್ವನಿ ರಾಜ್ಯದ ಪ್ರತಿಯೊಂದು ಮೂಲೆಗೆ ಪಸರಿಸುವ ದಿನ ಬಹಳ ದೂರದಲ್ಲಿಲ್ಲ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತೀಯ ಸಂಘಟನೆ.
ಮೂರ್ ಸಾವಿರ ರೂಪಾಯಿ ಕೆಲವೊಂದ್ ಜಾಗ ಕೊಟ್ಟಾರ. ನಮ್ಮಲ್ಲಿ ಏನಂತ ಹಲವಾರು ಗ್ರಾಮ ಒಳಗ ಕಬ್ಬು ಜಾಸ್ತಿ ಇರುದು ಹಲವಾರು ಗ್ರಾಮ ಒಳಗ. ಪ್ರತಿಯೊಂದು ಹೊಲಕ್ಕೆ ಇವತ್ತು ನೀವು ಶುಗರ್ದವ್ರಿಗೆ ಕರೀರಿ, ಫ್ಯಾಕ್ಟ್ರಿದವ್ರು ಅಷ್ಟು ಶುಗರ್ ನಿಮ್ ಮಷಿನ್ ತಗೊಂಡ್ ಬರ್ರಿ, ಚೆಕ್ ಮಾಡ್ರಿ. ನಮ್ಮಲ್ಲಿ ಶುಗರ್ ಕಮ್ಮಿ ಇದ್ರೆ ನಾವು ಹೇಳ್ತೀವ್ರಿ, ಇಲ್ಲ ಅಂದ್ರೆ ಮಹಾರಾಷ್ಟ್ರ ಮಹಾರಾಷ್ಟ್ರ ಫ್ಯಾಕ್ಟ್ರಿದವ್ರು ಏನ್ ಹೇಳ್ಯಾರ, ರಾಜು ಶೆಟ್ಟಿ ಅವ್ರು ಏನ್ ಹೇಳ್ಯಾರಪ್ಪ ಅಂದ್ರ, ಅಷ್ಟು ಇಲ್ಲಿದ ಕರ್ನಾಟಕದ ಕಬ್ಬ ಐತಿ ಮೂರುವರೆ ಸಾವಿರ ಕೂಡ್ಲಿಕ್ಕೆ ಅಂದ್ರೆ ಫ್ಯಾಕ್ಟ್ರಿ ನಡ್ಸ್ಲಾಕ್ ಬಿಡಂಗಿಲ್ಲ. ನೀವು ಏನು ಕೇಸ್ ಹಾಕ್ತೀರಿ ಹಾಕ್ರಿ, ಎಲ್ಲಾರು ಐದ್ ನಿಮಿಷ ಇಲ್ಲಿ ನೀವು ಮಾತಾಡ್ರಿ, ನಾ ಸುಮ್ ಕೂತ್ ಬಿಡ್ತೀನಿ. ಒಂದು ಫ್ಯಾಕ್ಟ್ರಿ ಚಾಲು ಮಾಡಾಕ್ ಬಿಡಂಗಿಲ್ಲ. ಇವು ಒಂದು ನಾವು ಗಾಡಿಗಳು ನಡ್ಸ್ಲಾಕ್ ಸುಧಾ ಬಿಡಂಗಿಲ್ಲ. ಮೊದ್ಲೇದಾಗಿ ನೀವ್ ಏನ್ ಮಾಡ್ರಿ, ನಮ್ಗೆ ಮೂರುವರೆ ಸಾವಿರ ರೂಪಾಯಿ ರೇಟ್ ಕೊಡಸ್ರಿ. ತೂಕದೊಳಗ್ ಮೋಸ ಐತಿ, ತೂಕದ ಮೋಸ ಕಮ್ಮಿ ಮಾಡ್ರಿ. ನಮ್ಮಲ್ಲಿ ರಿಕವರಿ ಏನ್ ಇಲ್ಲ ಅಂತಿರಲ್ಲ, ಯಾರು ಹೊಲ್ದಾಗ ರಿಕವರಿ ಇಲ್ಲ ಅವನಿಗೆ ಕಮ್ಮಿ ಕೊಡ್ಲಿ, ನಮ್ಮೇನು ಅಭ್ಯಂತರ ಇಲ್ಲ. ರಿಕವರಿ ಇರೋರಿಗೆ ಅದೇ ರೇಟ್, ಮೂರು ಕಿಲೋಮೀಟರ್ ಇರೋರಿಗೆ ಅದೇ ರೇಟ್ ಕೊಡ್ತಾರ. ಇವತ್ತ ಫ್ಯಾಕ್ಟ್ರಿಗಳು ಮಾನ್ಯ ಜಿಲ್ಲಾಧಿಕಾರಿ ಏನ್ ಮಾಡ್ತಾರೆ, ನಾವು ಅಷ್ಟು ಫ್ಯಾಕ್ಟ್ರಿ ಬಂದ್ ಮಾಡಿವಿ ಅಂತಾರ. ಮತ್ತೆ ಇಲ್ಲಿ ಬಾಜುಗೆ ಟ್ರ್ಯಾಕ್ಟರ್ಗಳು ರಾತ್ರಿ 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 ಈ ಕಡೆ ಈ ಕಡೆ ಹೊಂಟಾವ. ಈಗ ನಮ್ಮಲ್ಲಿ ರೈತರ ಮೊದಲೇ ರೊಚ್ಚಿಗೆ ಇದ್ದಾರ. ನಿನ್ನೆ ರಾತ್ರಿ ನಮ್ಮ ಬಬಲೇಶ್ವರ ತಾಲೂಕು ಅಧ್ಯಕ್ಷ ಒಂದು ಟ್ರ್ಯಾಕ್ಟರ್ ಹಿಡ್ದ, ಬೆಂಕಿ ಹಚ್ಲಾಕ್ ಹೋಗಿದ್ ಹುಡುಗರು. ನಾನೇ ಹೋಗಿ ನೋಡಪ್ಪ, ಐವತ್ತು ಅರವತ್ತು ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ಗಳು ಇರ್ತಾವ, ಪಾಪ ಕಷ್ಟಪಟ್ಟು ಇದು ಮಾಡ್ತಾರ. ರೈತರ ಕಬ್ಬು ಬೆಂಕಿ ಹಚ್ಚುದು, ನಮ್ ಕಬ್ಬು ನಾವೇ ಬೆಂಕಿ ಹಚ್ಚುದು ಸರಿ ಇಲ್ಲ, ಸೈಡಿಗೆ ನಿಂದ್ರಸಿ ಹತ್ಕೇಸಿ ಹನ್ನೆರಡು ಗಂಟೆಗೆ ನಾ ಫೋನ್ ಮಾಡಿದ್ದೀನಿ. ಅಲ್ಲಿ ಬಬಲೇಶ್ವರ ಸ್ಟೇಷನ್ ಒಳಗೆ ಪಿ ಎಸ್ ಐ ಫೋನ್ ಹಚ್ಕೇಸಿ ಇಲ್ಲೇ ಇದ್ದಾರೆ ತಾಲೂಕು ಅಧ್ಯಕ್ಷ, ಅವರಿಗೆಲ್ಲ ಹೇಳಿ ಸಾಹೇಬ್ರೆ ಇವೆಲ್ಲ ಅನ್ಕ ನಡ್ಸ್ಲಾಕ್ ಬಿಡಬೇಡ್ರಿ, ನೀವು ಯಾವ ಟ್ರ್ಯಾಕ್ಟರ್ಗಳು ಕಬ್ಬು ನಡ್ಸ್ಲಾಕ್ ಬಿಡಬೇಡ್ರಿ, ನಮ್ಮ ಬೆಂಬಲ ಬೆಲೆ ಘೋಷಣೆ ಸರ್ಕಾರ ಮಾಡೇ ಮಾಡ್ತಾರ.
ಮಾಡೋ ತನಕ ನಾವು ಶಾಂತ ರೀತಿಯೊಳಗೆ ಹೋರಾಟ ಮಾಡ್ತೀವಿ. ಅನೇಕ ಜಾಗ ನಾವು ಮೊನ್ನೆ ಗೋಕಾಕ್ ನಾಲ್ಕು ದಿವಸ ಕೂತಿದ್ವಿ, ಬೆಳಗಾವ್ ಒಳಗೆ ನಾಲ್ಕು ದಿವಸ ಕೂತಿದ್ವಿ, ನಾಗ್ಪುರ್ ಒಳಗೆ ಮೂರು ದಿವಸ ಕೂತಿದ್ವಿ. ರೈತರು ಸಂಪೂರ್ಣ ಸಾಲ ಮಾಡ ಅಲ್ಲಿ ಸಾಲ ಮನ್ನಾ ಮಾಡ್ಯಾರ. ಮೂವತ್ತನೇ ತಾರೀಕು ಎಲ್ಲ ಉತ್ತಾರಿ ಬೋಜಾ ಕಮ್ಮಿ ಆಗ್ತಾವ. ಅದ್ರ ಸಂಬಂಧ ನಾವೇನ್ ಹೇಳ್ತಾ ನಿಮ್ಗೆ ಅನ್ಕ ಸಾಲ ಕೇಳ್ತಾ ಇಲ್ಲ. ನಮ್ಮಲ್ಲಿ ಬರೀ ಮೂರುವರೆ ಸಾವಿರ ರೂಪಾಯಿ ರೇಟ್ ಫಿಕ್ಸ್ ಮಾಡ್ಲಾಕ್ ನೀವು ಡಿಪಾರ್ಟ್ಮೆಂಟ್ದವರು, ನಮ್ಮ ಇಲ್ಲಿ ತಾಲೂಕಾದವ್ರು ನೀವು ಇರ್ತೀರಿ. ತಾಲೂಕಾ ಒಳಗ ನೀವು ಪ್ರತಿಯೊಂದು ಫ್ಯಾಕ್ಟ್ರಿದವ್ರಿಗೆ ಕರೆಸಿ ಯಾರು ಕಬ್ಬು ಒಯ್ತಾರ ನೋಡ್ರಿ, ಮೊದ್ಲೇ ನೀವು ರಿಕವರಿ ರಿಪೋರ್ಟ್ ಕಳಿಸ್ರಿ. ನಿಮ್ಮ ಮುಖಾಂತರ ರಿಕವರಿ ರಿಪೋರ್ಟ್ ಕಳಿಸ್ರಿ. ರಿಪೋರ್ಟ್ ಕಳ್ಸಾದ್ಮ್ಯಾಲ ಅವ್ರಿಗೆ ಇದು ಮಾಡ್ರಿ, ನೀವು ರಿಕವರಿ ಐತಿ ಇಲ್ಲಿ ನೋಡ್ಕೊರಿ. ಮತ್ತೆ ಇನ್ನೂ ಒಂದು ವಿಷಯ ಹೇಳಿದ್ವಿ ನಾವು, ಈಗ ನಾವು ಮೋಸ ಆದ್ರೆ ಫ್ಯಾಕ್ಟ್ರಿದವ್ರು, ಈಗ ಇಲ್ಲಿ ರೈತರಿಗೆ ಏನು ಗೊತ್ತಿರಂಗಿಲ್ಲ. ನಾವು ಮೋಸ ಆದ್ರೆ ಯಾ ನಮ್ಗೆ ತೂಕದೊಳಗೆ ಮೋಸ ಆದ್ರೆ ನಮ್ ಕಬ್ಬು ಒಯ್ಲಿಕ್ಕಂದ್ರ ನಮ್ ಕಬ್ಬು ಕಡದ್ಗೇಸಿ ಹೊಲ್ದಾಗ ಹೋಗೋದು ಆದ್ರ ನಾವು ಯಾರಿಗೆ ಫೋನ್ ಮಾಡ್ಬೇಕು ಅದು ಒಂದು ನಂಬರ್ ಘೋಷಣೆ ಮಾಡೋಗ್ರಿ ನೀವು. ಎಸ್ ಪಿ ಸಾಹೇಬ್ರಿಗೆ ಇದೇ ಮಾತು ಹೇಳಿನ, ನಮಸ್ಕಾರ. ಒಂದ್ ಇದೇ ನಂಬರ್ ಘೋಷಣೆ ಮಾಡ್ಬೇಕು. ಇಂಥ ನಂಬರ್ ಪ್ರತಿಯೊಂದು ಊರಾಗ ನಂಬರ್ ಹಚ್ಚಬೇಕು, ಪಂಚಾಯತಿ ಮೇಲೆ ನಂಬರ್ ಹಚ್ಚಬೇಕು, ಅಂಗಡಿಗಳ ಮೇಲೆ. ಅದು ಈ ತೂಕದ ಮೋಸ ಆಗಲಿ, ಫ್ಯಾಕ್ಟ್ರಿದವ್ರು ಕಬ್ಬು ಒಯ್ಲಿಕ್ಕಂದ್ರ ಮತ್ತ ಅದು ಟ್ರ್ಯಾಕ್ಟರ್ದವ್ರು ಜಾಸ್ತಿ ಲಗಾನ್ ಕೇಳ್ತಾವ, ಜಾಸ್ತಿ ಕೇಳ್ತಾರ ದುಡ್ಡು. ನಾಲ್ಕು ಸಾವಿರ ಕೊಟ್ರೆ ನಾ ಅದು ಕಬ್ಬು ಒಯ್ತೀನಿ ಅದ್ಕೇಸಿ ಸಿಗುದೇ ಎಪ್ಪತ್ತು ರೂಪಾಯಿ ಸಿಗ್ತಾ ಇಲ್ಲ ನಮ್ಗೆ. ಒಂದ್ ಟನ್ನಿಗೆ ಎಪ್ಪತ್ತು ರೂಪಾಯಿ ಸಿಗ್ತಾ ಇಲ್ಲ. ಎಪ್ಪತ್ತು ರೂಪಾಯಿ ಒಳಗೆ ಅವ್ನಿಗೆ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ನಾವು ಒಂದೊಂದು ಎಕರೆ ಯಾರ್ಯಾರು ಲೋಡ್ ಕಬ್ಬು ಗಡಿಲ ಕೊಟ್ರೆ ನಮ್ಮಲ್ಲಿ ಏನು ಉಳಿತಾವ್ರಿ? ರೈತ ಆತ್ಮಹತ್ಯೆ ಮಾಡೋದು ಸುಮಾರು ನಡೀತಾ ಇದಾವ. ಅವೆಲ್ಲ ಆಗಬಾರ್ದು ರೀ. ನೀವು ಏನೂ ಮಾಡ್ಕೇಸಿ ನಮ್ಗೆ ಅದು ನಂಬರ್ ಒಂದು ಘೋಷಣೆ ಮಾಡಿಸ್ಬಿಟ್ರಿ. ಎಸ್ ಪಿ ಸಾಹೇಬ್ರು ನೋಡಿ, ನಾನು ನಿನ್ನೆ ಮಾತಾಡೀನಿ ಏನ, ಆ ನಂಬರ್ ಪ್ರತಿಯೊಂದು ಅಂಗಡಿಗೆ ಇರ್ಬೇಕು. ಸೊ ನೀವು ಎಲ್ಲೆಲ್ಲಿ ಸರ್ಕಲ್ ಹಾಕಿರಲ್ಲ ಅಲ್ಲಿ ಇರ್ಬೇಕು. ಆ ನಂಬರ್ ನೀವು ಫೋನ್ ಮಾಡಿದ್ರೆ ಆ ನಂಬರ್ ಮೇಲೆ ಕಂಪಲ್ಸರಿ ಎಫ್ I R ಹಾಕೊಳ್ಳೋದು ಒಂದು ವ್ಯವಸ್ಥೆ ಆಗಬೇಕು. ಯಾಕಂದ್ರ ಇಲ್ಲಿ ನಮ್ಗ ಈಗ ನಾವು ಏನ್ರೆ ಯಾರ ಈಗ ಇಷ್ಟು ಜನ ಒಳಗೆ ಯಾರೇ ಮಾತಾಡಿದ್ರೆ ಫ್ಯಾಕ್ಟ್ರಿದವ್ರು ತುಂಬಾ ರಿಚ್ ಪಾರ್ಟಿಗಳು ಇರ್ತಾರ. ಇವ್ರು ಏನ್ ನಾಳೆ ಕರಾರ್ ಕ್ಯಾನ್ಸಲ್ ಮಾಡ್ತಾರ ಫ್ಯಾಕ್ಟ್ರಿದವ್ರು, ಅವ್ನ್ ಕಬ್ಬು ಒಯ್ಯಂಗಿಲ್ಲ. ಯಾರು ಎಲ್ಲಿಗ ನಾವು ರೈತ ಸಂಘಟನೆದವ್ರು ಇಲ್ಲಿ ಗಟ್ಟಿ ಇದೀವಿ, ಅವ್ನ್ ಕಬ್ಬು ಎಲ್ಲಿ ಕಳಿಸ್ಬೇಕು ನಾನೇ ಗಟ್ಟಿ ಇದೀನಿ. ಅವ್ನ್ ಕೊಂಡ ಕಬ್ಬು ತಗೊಂಡ್ ನಾ ಮಹಾರಾಷ್ಟ್ರ ಕಳಿಸ್ತೀನಿ. ಮೂರುವರೆ ಸಾವಿರದಂಗ ಕಬ್ಬು ಕೊಂಡ ತನ್ನಿಗೆ ಕಳ್ಸೋದು ಸುಧಾ ನಾವು ಎಲ್ಲಾ ರೈತರು ಸೇರಿ ವಿಚಾರ ಮಾಡ್ತಾ ಇದೀವಿ. ಅದ್ರ ಬಗ್ಗೆ ನಾವು ಈ ಫ್ಯಾಕ್ಟ್ರಿದವ್ರಿಗೆ ಅಂಜ್ ಅಂಜ್ಕೇಸಿ ಎಲ್ಲಿ ಯಾರಿಗೆ ಅಂಜ್ಕೇಸಿ ನಾವು ಎಲ್ಲಿ ಹೋರಾಟ ಮಾಡ್ತಾ ಇಲ್ಲ. ನಮ್ದು ಹೋರಾಟ ಏನ್ ರೂಪರೇಷ ಐತಪ್ಪ, ಶಾಂತ ರೀತಿಯೊಳಗೆ ಮಾಡುದು. ಯಾರು ರೈತರ ಗಲಾಟೆ ಮಾಡಬಾರ್ದು, ಯಾರು ಇದು ಆಗಬಾರ್ದು, ಯಾರಿಗೆ ಹಾನಿ ಪಾನಿ ಆಗಬಾರ್ದು. ಯಾಕಂದ್ರೆ ನಾವು ಹನ್ನೆರಡು ತಿಂಗಳು ಬೆಳೆ ಬೆಳೆಸ್ತಾ ಇದೀವಿ, ನಾವೇನ್ ಯಾರಿಗೆ ಭಿಕ್ಷಾ ಕೇಳ್ತಾ ಇಲ್ಲ. ಹೌದಪ್ಪ, ನಿಮ್ಗೆ ಯಾರಿಗಾರ ಭಿಕ್ಷಾ ಕೇಳ್ತಾ ಇದೀವಿ ಅಂದ್ರೆ ಏನೂ ಇಲ್ಲ. ಇವತ್ತು ನಾವು ದುಡ್ದಿದ್ ರೇಟ್ ನಾವು ಕೇಳ್ತಾ ಇದೀವಿ. ಇವತ್ತು ನೋಡ್ರಿ, ಎಲ್ಲಾರಿಗೂ ಅಧಿಕಾರ ಐತಿ, ನಮ್ಮ ರೈತರಿಗೆ ಅಧಿಕಾರ ಇಲ್ಲ. ಬ್ರಿಟಿಷ್ದವ್ರು ಇನ್ನ ಆಕ್ಟ್ ಹಾಕಿ ಹೋಗಿದ್ದು ಅದ್ರಾಗೆ ಇದ್ದೀರಿ ನೀವು. ಆ ಆಕ್ಟ್ ಒಳಗೆ ಹೊರಗೆ ಒಂದ್ ಅಂಗಡಿದವ್ ಗುಟ್ಕಾ ಮಾರ್ಬೇಕಂದ್ರೆ ಐದು ರೂಪಾಯಿ ಫಿಕ್ಸ್ ಬೆಲೆ ಮಾಡ್ಕೋತಾ ಇದ್ದಾನೆ, ಮಾಡ್ಕೋತಾ ಇದ್ದಾನೆ ಇಲ್ಲಪ್ಪ. ಹಾ, ಮತ್ತ ನಮ್ಮ ಕಾಪ ನಾವು ನಮ್ಮ ಬೆಳೆಗೆ ನಾವೇ ರೇಟ್ ಫಿಕ್ಸ್ ಮಾಡ್ಲಾಕ ಆಗ್ತಾ ಇಲ್ಲ. ಅಂದ್ರೆ ನೀವು ರೈತರು ಈ ರೀತಿ ಗಡಬಡ ಗಡಬಡ ಮಾಡೋದ್ರಿಂದ ಎಲ್ಲಾ ಡಿಪಾರ್ಟ್ಮೆಂಟ್ ಎಚ್ಚರಿಕೆ ಬರಬೇಕು. ನಾವು ಒಂದು ಪೇಜ್ ಕಟ್ಸೋಣ, ಶಾಂತ ರೀತಿ ಒಪ್ಕೊಂಡ್ರು ಮಿನಿಸ್ಟರ್ ಬರ್ತಾನ, ಫ್ಯಾಕ್ಟ್ರಿದವ್ರು ಬರ್ತಾರ, ಎಲ್ಲ ಬರ್ತಾರ. ಶಾಂತ ರೀತಿ ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬ್ ಇವತ್ತು ಮಾತಾಡ್ತಾರೆ. ಇವತ್ತು ಸಂಜೆ ತನ ರೇಟ್ ಘೋಷಣೆ ಆದ್ರೆ ಚಲೋ ಆಗ್ಲಿಕ್ಕಂದ್ರೆ ನಾವು ಎಲ್ಲಾ ರೈತರು ನೀವೆಲ್ಲರೂ ಹನ್ನೆರಡು ತಿಂಗಳು ಕಷ್ಟಪಟ್ಟು ಇದು ಮಾಡಿರಿ, ಎಲ್ಲಾರು ಸೇರಿ ಶಾಂತ ರೀತಿ. ನಿಮ್ಮ ಊರಾಗ ನೋಡ್ರಿ ಎಷ್ಟು ಶಾಂತ ರೈತರು ಇದ್ದಾರೆ, ಎಲ್ಲಾರು ಎಷ್ಟು ಒಳಗಿರಿ, ಹಿರಿಯವರು ಇದ್ದಾರೆ, ಅನೇಕ ಪಾಪ ಇಲ್ಲಿ ಮಾತಾಡ್ತಾ ಇದ್ದಾರೆ ಹಿರಿಯವರು, ಎಲ್ಲಾರು ಸೇರಿ ಮಾತಾಡ್ತಾ ಇದ್ದಾರೆ ಮಾತಾಡ್ತಾ ಇದ್ದಾರೆ ಎಲ್ಲಾರು ಸೇರಿ. ಐದು ನಿಮಿಷ ನಮ್ಗೆ ಒಂದು ವಿಷಯ ಹೇಳ್ರಿ. ಏನ ನಮ್ಗೆ ಏನು ನನ್ ಮೊದಲೇ ಪ್ರಶ್ನೆ ನಂಬರ್ ನಮ್ ಕಬ್ಬು ಒಯ್ಲಿಕ್ಕೆ ಯಾರಿಗೆ ಫೋನ್ ಹಚ್ಬೇಕು? ಒಂದನೇ ಪ್ರಶ್ನೆ ಮೂರುವರೆ ಸಾವಿರ ರೂಪಾಯಿ. ತೂಕದೊಳಗೆ ಮೋಸ ಆದ್ರೆ ನಾವು ಯಾರಿಗೆ ಕೇಳಬೇಕು? ಅದು ಅಷ್ಟು ನಮ್ಗೆ ವ್ಯವಸ್ಥೆ ಮಾಡಿ ಆಮೇಲೆ ಕೊಡ್ತೀವಿ ಸರ್. ನೀವು ಮಾತಾಡಿ.